ಎಲ್ಲಿಂದ ಬಂದಿರಾ?
ನಾವು ಬಿಜಾಪುರದಿಂದ ಬಂದೇವ್ರಿ.
ಬಿಜಾಪುರದ ಬಂದಿದ್ದೀರಾ? Puneeth Rajkumar fans ನೋಡಿದ್ರ, ಮಾತಾಡ್ಸಿದ್ರ ಅವ್ರನ್ನ?
ಹಾಂ, ನಾವು ದೊಡ್ಡ fans. ಹಾಂ, ಏನ ಇಲ್ರಿ,
ಬಿಜಾಪುರದ ರಾತ್ರಿನೇ ಬಂದ್ರ, ಇವತ್ತು ಬೆಳಿಗ್ಗೆ ಬಂದ್ರ?
ಎಲ್ಲ ನಿನ್ನೆನೆ ಬಂದೇವ್ರಿ.
ನಿನ್ನೆ ಬಂದ್ರ? ಹೆಂಗ್ ಅನಿಸ್ತಾ ಇದೆ ಇವಾಗ ನಿಮ್ಗೆ ಅವ್ರ ಬರ್ತಡೇ ಬಂದು?
ನಾವು ಭಾಳ ಸಂತೋಷ ಆಗ್ಯದ್ರಿ.
ಸಂತೋಷ ಆಗಿದೆ.
ಭಾಳ ಅಪ್ಪನ ದೊಡ್ಡ ಫ್ಯಾನ್ ನಾವು. ಹಾಂ.
ಓಕೆ ಸರ್, ಎಲ್ಲಿಂದ ಬಂದಿರ ನೀವು? ಬಾಸ್ನ ನೋಡಿದ್ರಾ? ಎಷ್ಟೊತ್ತಿಗೆ ಬಂದ್ರಿ ನೀವೆಲ್ಲ? yuvaratna ಚಿತ್ರದ ಪೋಸ್ಟ್ ರಿಲೀಸ್ ಆಗಿದೆ, ಇಷ್ಟ ಆಯ್ತಾ? ಎಲ್ಲ ಜೋರಾಗಿ ಹ್ಯಾಪಿ ಬರ್ಡೇ ಹೇಳ್ಬಿಡಿ ಬಾಸ್ಗೆ.
ನನ್ನ ಹೆಸರು ಮಾಳಪ್ಪ ಅಂತ, ಯಾದಗಿರಿ ಜಿಲ್ಲೆಯಿಂದ ಬಂದಿರೋದು. ಕೆಲವರು ನೋಡಿದ್ರೆ ಮಾಸ ಆಗಿರುತ್ತೆ, ನಮ್ಮ ಪವರ್ ಸ್ಟಾರ್ ನೋಡಿದ್ರೆ ಸಿಂಗಲ್ ಆಗಿರುತ್ತೆ. ರಾಜರತ್ನದ ಸಿಂಹ.
ಸರ್, ತುಂಬ ಖುಷಿ ಆಗ್ತಾಯಿದೆ. ಆ್ಯಂಡ್ ನಮ್ಮ ಟೀಮ್ ಹೆಸರು ಶಿವೋಟ ಬನಶಂಕರಿ ಅಂತ. ಸೊ ನಾವು ಇಯರ್ಲಿ ಇಯರ್ಲಿ ನಾವು ಕೇಕ್ ಮಾಡಿಸ್ಕೊಂಬರ್ತೀವಿ. ಆ್ಯಂಡ್ ಆವಾಗಲೇ ನೋಡಿರ್ಬೋದು, ಸ್ಯಾಂಡಲ್ವುಡ್ ಮಿಸ್ಟರ್ ಪರ್ಫೆಕ್ಟ್ ಅಂತ ಒಂದು ದೊಡ್ಡ ಕೇಕ್. ಸೊ ಈ ಸತಿ ಅದನ್ನು ಪ್ಲ್ಯಾನ್ ಮಾಡಿದ್ವಿ. ಸೊ ಯುನೀಕಾಗಿ ಏನೋ ಪ್ಲ್ಯಾನ್ ಮಾಡೋಣ ಅಂತ ನಾವು ಪ್ರತಿ ವರ್ಷವೂ ಡಿಫ್ರೆಂಟ್. ಲಾಸ್ಟ್ ಇಯರು ಶಿವಣ್ಣ ಅವ್ರಿಗೆ 56 ಫೀಟ್ ಮಾಡಿದ್ವಿ ಕೇಕು. ಸೊ ಹಾಗಾಗಿ ಯುನೀಕಾಗಿ ಏನೋ ಇರಲಿ ಅಂದ್ಬಿಟ್ಟೆ ಮಾಡ್ತಾಯಿದ್ದೀವಿ. ಆ್ಯಂಡ್ ಇವತ್ತು ಏನಂದ್ರೆ ಒಂದು ಖುಷಿಯಾಗಿದ್ದ ವಿಚಾರ ಏನಂದರೆ, ಅಪ್ಪು ಸರ್ ತುಂಬ ಖುಷಿಪಟ್ಟರು ಕೇಕ್ ನೋಡಿ. ಏ ಏನಕ್ಕೂ ಇದೆಲ್ಲ ಮಾಡ್ತೀರಾ ಅಂತಂದ್ಬಿಟ್ಟು.
ಅವ್ರು ಆಕ್ಚುಲಿ ನಿನ್ನೆ ಹೇಳಿದ್ರು, ಏನು ಬೇಡ, ಏನು ತರಬೇಡಿ ಪ್ಲೀಸ್ ಅಂತ ಹೇಳ್ಬಿಟ್ಟು.
ಹೌದು, ಅವರು ತರಬೇಡಿ ಅಂತ ಹೇಳಿದ್ರು, ಕಟ್ ಮಾಡಲ್ಲ ಅಂತ ಹೇಳಿಲ್ಲ. ಸೊ ಅದಕ್ಕೋಸ್ಕರ ಅದನ್ನ ಇಟ್ಕೊಂಡು ಹೋಗ್ಬಿಟ್ಟು ಕಟ್ ಮಾಡ್ತಾರೆ ಅನ್ನೋ ಉದ್ದೇಶ ತಂದ್ವಿ. ತುಂಬ ಖುಷಿ ಪಟ್ಟರು. ಮನೆಗೆ ಒಂದ್ಸತಿ ಇದು ಇನ್ವೈಟ್ ಮಾಡಿದ್ದಾರೆ, ಸಪ್ರೇಟಾಗಿ ಒಂದ್ಸತಿ ಬನ್ನಿ ಅಂತಂದು ಹೇಳಿ ಇನ್ವೈಟ್ ಮಾಡಿದ್ದಾರೆ. ಸೊ ಇದಕ್ಕೆಲ್ಲ ನಮ್ಮ ಟೀಮ್ ಇಷ್ಟು ಜನ ಏನಿದ್ದಾರೆ ಎಲ್ಲರೂ ಅವರೇ, ಅವರಿಲ್ಲ ಅಂದರೆ ನಾವೇನಿಲ್ಲ, ಟೀಮಿಂದನೇ ಆಗಿರೋದು. ಸೊ ಎಲ್ರಿಗೂ ನಾನು ಇದನ್ನ ಕ್ರೆಡಿಟ್ಸ್ ಎಲ್ಲ ಅವ್ರಿಗೆ ಕೊಡೋಕ್ಕೆ ಇಷ್ಟಪಡ್ತೀನಿ
ಪುನೀತ್ ರಾಜ್ಕುಮಾರ್ ಅವ್ರನ್ನ ತುಂಬಾ ಹತ್ರದಿಂದ ಮಾತಾಡ್ಸ್ತೀರಾ ನೀವು, ಏನ್ ಅನ್ಸುತ್ತೆ ನಿಮ್ಗೆ ಪುನೀತ್ ರಾಜ್ಕುಮಾರ್ ಅವರನ್ನ ನೋಡ್ತಾ ಇದ್ರೆ ಆಸ್ ಎ ಫ್ಯಾನ್ ಆಗಿ ನಿಮ್ಗೆ ಏನ್ ಅನ್ಸುತ್ತೆ ಅವ್ರ ಅಭಿಮಾನಿಯಾಗಿ?
ಸರ್. ಅವರು ನಾವು ಅದೇ ಟೈಟಲ್ ಹೇಳಿದ್ದೀವಿ ಸರ್, ಸ್ಯಾಂಡಲ್ವುಡ್ ಮಿಸ್ಟರ್ ಪರ್ಫೆಕ್ಟ್ ಅಂತ. ಅವ್ರು ಯಾವತ್ತೂ ಮಿಸ್ಟರ್ ಪರ್ಫೆಕ್ಟ್ ಅವರು, ಅವ್ರ ಬಗ್ಗೆ ಎರಡು ಮಾತಿಲ್ಲ.
ನಿಮಗೆಲ್ಲ ಪರ್ಸನಲ್ ಆಗಿ ನಿಮಗೆ ಅವ್ರನ್ನ ನೋಡಿದಾಗ, ಅವ್ರ ಸಿನಿಮಾಗಳನ್ನ ನೋಡಿದಾಗ?
ಸೊ ಪರ್ಸ್ನಲ್ ಆಗಿ is a gem of a person. ಅವ್ರ ಬಗ್ಗೆ ಮಾತಾಡೋಂಗೆ ಇಲ್ಲ. Because ಒಬ್ಬ ಅಭಿಮಾನಿಗಳನ್ನ ಸ್ಪಂದಿಸೋ ರೀತಿ ಇರ್ಬೋದು, ಮಾತಾಡ್ಸೋ ರೀತಿ ಇರ್ಬೋದು, ಅದ್ರ ಅವ್ರು ಅದೇ ಹೇಳಲ್ಲ, ಅಪ್ಪಾಜಿಯವ್ರ ಥರನೇ.
ಅದೇ ಅವರು ಆಕ್ಚುಲಿ ಎಲ್ಲರೂ ಹೇಳ್ತಾ ಇರ್ತಾರೆ, ಪುನೀತ್ ಸರ್ ಅವರು ತುಂಬಾ ಡೌನ್ ಟು ಅರ್ತ್ ಪರ್ಸನ್, ಎಲ್ಲರನ್ನೂ ಒಂದೇ ತರ ಮಾತಾಡ್ತಾರೆ, ಕೋಪನೇ ಮಾಡ್ಕೊಳ್ಳಲ್ಲ, ಅವ್ರ ಫೇಸಲ್ಲಿ ಕೋಪ ನೋಡಿರೋ ತುಂಬಾ ಕಮ್ಮಿ ಅಂತ ಹೇಳ್ಬಿಟ್ಟು.
ಹೌದು, ಅದ್ರ ಬಗ್ಗೆ ಎರಡು ಮಾತಿಲ್ಲ ಸರ್.
ನೀವೇನ್ ಹೇಳ್ತೀರಾ?
ಯಾಕಂದರೆ ಅವ್ರು ಏನೇ ಟೆನ್ಷನ್ಸಲ್ಲಿ ನಾವು ಅಭಿಮಾನಿಗಳು ಹೋದಾಗ ಅವ್ರು ರೆಸ್ಪಾಂಡ್ ಮಾಡೋ ರೀತಿನೇ ತುಂಬ ಡಿಫ್ರೆಂಟು. ನಗ್ನಗ್ತಾನೆ ಎಲ್ಲರೂ ಸ್ವೀಕರಿಸ್ತಾರೆ, ಎಲ್ಲ ಪ್ರತಿಯೊಂದೂ ಅಷ್ಟೇ.
ಆಸ್ ಎ ಫ್ಯಾನ್ ಆಗಿ ನೀವು ಅವ್ರ ಜೊತೆ ಯಾವ್ದಾದ್ರು ಒಂದು ಮರೆಯಕ್ಕಾಗದಿರೋ ಇನ್ಸಿಡೆಂಟ್ ಏನಾದ್ರು ಇದೆಯಾ?
ಮರೆಯೋಕ್ಕಾಗ್ದಿರೋ ಇವತ್ತು
ಇವತ್ತು ಆಗಿರೋದು ಇನ್ಸ್ಟೆಂಟೇ ಸಾಕು ಮರೆಕ. ಅವ್ರ ಜೊತೆ ಯಾವಾಗ ಬಂದಿರೋದು ಒಂದೇ.
ಅಲ್ಲಿ ನಮ್ಮದು ಶ್ರೀನಿವಾಸ ಗೌಡಂಪಾಳ್ಯ ಶ್ರೀನಿವಾಸದಲ್ಲಿ ನಟಸಾರ್ವಭೌಮದ ಮೊನ್ನೆ ಸೆಲೆಬ್ರೇಷನ್ ಮಾಡಿದ್ವಿ ತುಂಬ ಗ್ರ್ಯಾಂಡಾಗಿ. ಬಂದು ಅವ್ರ ಹೆಸರಿಡ್ದು ಕರೆದು ಕರೀರಿ ಅಂತ ಹೇಳಿ, ಆ್ಯಂಡ್ ಅದು ನಾನು ಮರೆಯಲ್ಲ. ಆ್ಯಂಡ್ ಅವತ್ತು ಅವ್ರು ತುಂಬ ಖುಷಿಪಟ್ಟರು. ಅವತ್ತು ಅಂದರು, ಏನಕ್ಕೂ ಹಿಂಗೆಲ್ಲ ಖರ್ಚು ಮಾಡ್ತೀರಾ ಅಂತ ಅಂದ್ಬಿಟ್ಟು. ಅದಕ್ಕೆ ಸೊ ಮೇಯ್ನ್ ನಮ್ಮ ಅಣ್ಣ ಇದ್ದಾರೆ ಅದಕ್ಕೊಬ್ಬರು. ಸೊ ಎಲ್ಲ ಒಂದು 4 ಟೀಮ್ ಸೇರಿ ಮಾಡಿದ್ದು ಅದನ್ನು ಕೂಡ ಅವತ್ತು. ಸೊ ಖುಷಿಪಟ್ಟರು. ಅದನ್ನು ನಾನು ಮರೆಯೋಕ್ಕಾಗಲ್ಲ. ಹೆಸರನ್ನ ಗುರ್ತಿಡಿದು ಕರೆದ್ರಲ್ಲ, ನಂಗೆ ಅದಕ್ಕಿಂತ ದೊಡ್ಡ ಗಿಫ್ಟ್ ಇನ್ನೇನಿಲ್ಲ.
ಈಗ ನಟ ಸಾರ್ವಭೌಮ ನೋಡಿದಿರಾ?
ಹಾಂ, ನೋಡಿದ್ವಿ.
ಓಕೆನಾ? ಇನ್ನು ನೆಕ್ಸ್ಟ್ ಪುನೀತ್ ರಾಜ್ಕುಮಾರ್ ಅವರು ಯಾವ್ಯಾವ ತರ ಪಾತ್ರ ಮಾಡ್ಬೇಕು ಅಂತ ನಿಮ್ ಫ್ಯಾನ್ಗಳಿಗೆಲ್ಲ ಇಷ್ಟ ಇದೆ, ಯಾವ ತರ ಪಾತ್ರ ಮಾಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ?
ಸರ್, ಫಸ್ಟ್ ಫಿಲಮ್ ಅಪ್ಪು, ಅದೇ ಜನ ಬಂದರೆ ನಮ್ಗೆ ಇನ್ನೂ ಖುಷಿನೇ.
ಎಸ್, ಯಾವ್ದೇ ಅಪ್ಪು ಜನರಲ್ಲೇ ಮತ್ತೆ ಇವಾಗ yuvaratna ದಲ್ಲಿ ಕಾಲೇಜ್ ಹುಡುಗ ಕಾಣಿಸ್ಕೊಂತಾರೆ, ಹೆಂಗ್ ಅನಿಸ್ತಿದೆ ನಿಮ್ಗೆಲ್ಲ?
ಹೌದು. ಸರ್, ತುಂಬ ಖುಷಿ ಆಗ್ತದೆ. Waiting for the movie sir. Yuvaratna ಗೆ ಇಡೀ ಕರ್ನಾಟಕದಲ್ಲೇ ನಮ್ಮ ಥಿಯೇಟ್ರ್ ಓಪನಿಂಗ್ ಬೇರೆ ತಾನೇ ಪ್ಲಾನ್ ಮಾಡಿದ್ವಿ ಸರ್ ಕೊಡೋದಕ್ಕೆ.
ಹೌದಾ?
ನಟ ಸಾರ್ವಭೌಮ ನೀವೇನು ನೋಡಿದ್ರಿ ಅದಕ್ಕಿಂತ ವಿಭಿನ್ನವಾಗಿರುತ್ತೆ ನಮ್ಮ ಥಿಯೇಟ್ರ್ ನಾವು ಪ್ಲಾನ್ ಮಾಡಿದ್ವಿ. ನಮ್ಮ ಪ್ರತಿ ಸಿನಿಮಾ ಸರ್, ಶಿವಣ್ಣ ಅಪ್ಪು ಅಂತ ಬಂದಮೇಲೆ ಅವ್ರ ಸಿನಿಮಾ ಇನ್ನೊಂದು ರಿಲೀಸ್ ಒಂದು ತಿಂಗಳಂದ್ರೆ ಒಂದು ತಿಂಗಳಿಂದ ಪ್ಲಾನ್ ಮಾಡ್ತಾ ಇರ್ತೀವಿ. ಸೊ ನಾವು ಹಂಗೇನೆ, ನಾವು ನೈಟ್ ಹೊತ್ತು ನಿದ್ದೆ ಮಾಡಲ್ಲ. ನಮ್ಮ ಟೀಮಲ್ಲಿ ಪ್ರತಿಯೊಬ್ಬರು ನೈಟ್ ಹೊತ್ತು ಕಾನ್ಫರೆನ್ಸ್ ಮಾಡ್ತಾ ಇರ್ತೀವಿ. ಏನಕ್ಕೆ ಅಂದರೆ ನಾವು ಪಕ್ಕಾ ಪ್ಲಾನ್ ಮಾಡ್ತೀವಿ ನಾವು. ಸೊ
ಫೈನಲಿ ಎಲ್ಲರೂ ಸೇರ್ಬಿಟ್ಟು ಪವರ್ ಸ್ಟಾರ್ಗೆ ಒಂದು ಜೋರಾಗಿ ಬರ್ತ್ಡೇ ವಿಶ್ ಮಾಡ್ಬಿಡಿ.
Happy birthday.
Office Brahma, ಅಣ್ಣವ್ರ ಮನೆ ಶಿವ ಸಿಂಹ, ಶಿವಣ್ಣನ ತಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, Mister Perfect Power Star Puneeth ರಾಜ್ಕುಮಾರ್ಗೆ, ಕರ್ನಾಟಕದ ಒಬ್ಬರೇ Michael Jackson power star Puneeth ರಾಜ್ಕುಮಾರ್ಗೆ.